ಭಾರತೀಯ ಸೈನಿಕರನ್ನ ಅಭಿನಂದಿಸುವ ಉದ್ದೇಶದಿಂದ ಹೊನ್ನಾವರದಲ್ಲಿ ತಿರಂಗ ಯಾತ್ರೆ ಆಯೋಜಿಸಲಾಗಿತ್ತು. ಈ ತಿರಂಗ ಯಾತ್ರೆಯಲ್ಲಿ ನೂರು ಮೀಟರ್ ಉದ್ದದ ಧ್ವಜ ಎಲ್ಲರ ಗಮನ ಸೆಳೆಯಿತು. ಕಾಶ್ಮೀರದಲ್ಲಿ ನಡೆದ ನಾಗರಿಕರ ಹತ್ಯೆಗೆ ಪ್ರತೀಕಾರವಾಗಿ ಮೇ ಏಳರಂದು ಭಾರತೀಯ ಸೈನ್ಯವು ಪಾಕಿಸ್ತಾನದ ವಿರುದ್ಧ ಆಪರೇಷನ್ ಸಿಂಧೂರವನ್ನು ಯಶಸ್ವಿಯಾಗಿ ನಡೆಸಿತ್ತು. ಈ ಹಿನ್ನೆಲೆಯಲ್ಲಿ ಭಾರತೀಯ ಸೈನಿಕರಿಗೆ ಅಭಿನಂದಿಸಲು ಹೊನ್ನಾವರದಲ್ಲಿ ತಿರಂಗ ಯಾತ್ರೆಯನ್ನ ಏರ್ಪಡಿಸಲಾಗಿತ್ತು. ಯಾತ್ರೆಯು ಗೇರ್ಸೊಪ್ಪ ಸರ್ಕಲ್ನಿಂದ ಪ್ರಾರಂಭವಾಗಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಶರಾವತಿ ವೃತ್ತದಲ್ಲಿ ಸಂಪನ್ನವಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಖ್ಯಾತ ವಾಗ್ಮಿಯಾದ ಆದರ್ಶ್ ಗೋಖಲೆ, ಭಾರತದ ವಿರಾಟ್ ರೂಪ ಹೇಗಿರುತ್ತೆ ಎನ್ನುವುದು ತೋರಿಸಿದ್ದು ಆಪರೇಷನ್ ಸಿಂಧೂರ. ಈ ಮೂಲಕ ಜಗತ್ತಿನಲ್ಲಿ ಭಾರತ ತನ್ನ ಸ್ಥಾನ ಭದ್ರಪಡಿಸಿಕೊಂಡಿದೆ. ಉಗ್ರ ನೆಲೆಗಳ ಧ್ವಂಸ ಮಾಡುವ ಮೂಲಕ ಇದು ಬಲಿಷ್ಠ ಭಾರತ ಎನ್ನುವುದು ತೋರಿಸಿದೆ. ತನ್ನ ದೇಶದ ಒಬ್ಬ ಪ್ರಜೆ ಕಣ್ಣಲ್ಲಿ ನೀರು ಬಂದರೂ ಪ್ರತೀಕಾರ ತೀರಿಸಿಕೊಳ್ಳುತ್ತದೆ ಎನ್ನುವುದು ಈ ಕಾರ್ಯಾಚರಣೆಯ ಸಂದೇಶವಾಗಿದೆ. ಈ ದೇಶದ ಆಂತರಿಕ ವ್ಯವಸ್ಥೆಗೆ ಸಮಸ್ಯೆ ಎದುರಾದಾಗ ನಮಗೆ ದೇಶವೇ ಅತ್ಯಂತ ಮುಖ್ಯ ಎಂದು ಸೈನಿಕ ಶಪಥ ಮಾಡಿ ಹೋರಾಟಕ್ಕೆ ನಿಲ್ಲುತ್ತಾನೆ ಎಂದರು.
ಈ ದೇಶ ಯಾವತ್ತಿಗೂ ಕೂಡ ಒಬ್ಬ ಹೆಣ್ಣು ಮಗಳಿಗೆ ಕೊಡುವಂತಹ ಗೌರವವನ್ನ ಕಡಿಮೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ವೇದ ಕಾಲದಿಂದಲೂ ಕೂಡ ಯಾವ ಸನಾತನ ಪರಂಪರೆ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಹ. ನಾರಿ ಅಂದರೆ ನಾರಾಯಣಿ, ನಾರಿ ಅಂದರೆ ಸಾಕ್ಷಾತ್ ದುರ್ಗೆ, ನಾರಿ ಅಂದರೆ ಸಾಕ್ಷಾತ್ ಮಹಾಲಕ್ಷ್ಮಿ, ನಾರಿ ಅಂದರೆ ಸಾಕ್ಷಾತ್ ಮಹಾಸರಸ್ವತಿ ಅಂತ ಯಾವ ಭಾರತ ದೇಶ ಯೋಚನೆಯನ್ನ ಮಾಡಿ ಹೆಣ್ಣು ಮಕ್ಕಳನ್ನ ಅತ್ಯಂತ ಗೌರವದ ಸ್ಥಾನದಲ್ಲಿಟ್ಟು ಪೂಜೆಯನ್ನ ಮಾಡ್ತಾ ಇತ್ತು, ಆ ದೇಶದ ಹೆಣ್ಣು ಮಗಳು, ಆ ದೇಶದ ಒಬ್ಬ ತಾಯಿ ತನ್ನ ಸಿಂಧೂರವನ್ನ ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಏಪ್ರಿಲ್ ಇಪ್ಪತ್ತ ಎರಡು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ದಿವಸ ಪಹಲ್ಗಾಮ್ನಲ್ಲಿ ಬಂದಾಗ ಈ ದೇಶ ಕೈಕಟ್ಟಿ ಕುಳಿತುಕೊಳ್ಳದೆ ಆ ಇಪ್ಪತ್ತ ಆರು ಜನ ಭಾರತೀಯ ಹಿಂದೂ ನರಮೇಧ ಏನು ಪಹಲ್ಗಾಮಲ್ಲಾಯಿತು, ಪ್ರತಿಯೊಬ್ಬ ವ್ಯಕ್ತಿಯ ಸಾವಿಗೂ ಕೂಡ ಪ್ರತೀಕಾರವನ್ನ ತೆಗೆದುಕೊಳ್ಳುವಂತಹ ನಿಟ್ಟಿನಲ್ಲಿ ಪಾಕಿಸ್ತಾನದ ಸೇನಾ ನೆಲೆಗಳನ್ನ ಮತ್ತು ಉಗ್ರ ನೆಲೆಗಳನ್ನ ಧ್ವಂಸ ಮಾಡುವುದರ ಮೂಲಕ ಭಾರತ ಇದು ಹಳೆಯ ಭಾರತವಲ್ಲ, ಇದು ಹೊಸ ಭಾರತ, ಇದು ಜ್ವಾಜ್ವಲ್ಯ ಭಾರತ, ಇದು ಸಿಂಹಶಕ್ತಿಯ ಭಾರತ, ಇದು ಜಗತ್ತಿಗೆ ಪ್ರೇರಣೆಯನ್ನ ನೀಡಬಲ್ಲಂತಹ ಭಾರತ. ತನ್ನ ಮೇಲೆ ಆಕ್ರಮಣವಾದಾಗ ಸುಮ್ಮನೆ ಕುಳಿತುಕೊಳ್ಳುವಂತಹ ಭಾರತ ಅಲ್ಲ. ತನ್ನ ದೇಶದ ಒಬ್ಬ ಪ್ರಜೆಯ ಕಣ್ಣಲ್ಲಿ ಒಂದು ಹನಿ ನೀರು ಬಂದರೂ ಕೂಡ ಭಾರತ ತನ್ನ ಸಾಮರ್ಥ್ಯವನ್ನ ತೋರಿಸ್ಕೊಡ್ತದೆ ಅನ್ನುವಂಥದ್ದನ್ನ ನಿರೂಪಿಸಿದಂತಹ ನಾಲ್ಕು ದಿವಸ.
ತಿರಂಗ ಯಾತ್ರೆಯು ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸುವಾಗ ಭಾರತ್ ಮಾತಾ ಕಿ ಜೈ, ವಂದೇ ಭಾರತ್ ಮಾತಾ ಕಿ ಜೈ ಘೋಷಣೆ ಮೊಳಗುತ್ತಿತ್ತು. ಈ ತಿರಂಗ ಯಾತ್ರೆಯಲ್ಲಿ ನೂರು ಮೀಟರ್ ಉದ್ದದ ಭಾರತದ ಧ್ವಜ ಎಲ್ಲರ ಗಮನ ಸೆಳೆಯಿತು. ಮಾಜಿ ಶಾಸಕ ಸುನಿಲ್ ನಾಯ್ಕ್, ಬಿಜೆಪಿಯ ಮಂಡಲಾಧ್ಯಕ್ಷ ಮಂಜುನಾಥ್ ನಾಯ್ಕ್, ಶಿವಾನಂದ ಹೆಗಡೆ, ಬಿಟಿ ನಾಯ್ಕ್, ಗಣಪತಿ ಗೌಡ, ಬಿಜೆಪಿಯ ಪ್ರಮುಖರು, ಕಾರ್ಯಕರ್ತರು, ತಾಲೂಕಿನ ನಾಗರಿಕರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ವಿಸ್ಮಯ ನ್ಯೂಸ್, ವಿವೇಕ್ ಶೇಟ್, ಹೊನ್ನಾವರ.